ನಮಸ್ತೆ ಪ್ರಿಯ ವೀಕ್ಷಕರೇ ಮತ್ತು ಬಂಧುಗಳೇ, ನಾನು ನಿಮ್ಮ ಯೋಗ ಗುರು ಮಾತಾಡ್ತಾ ಇರೋದು. ಈ ದಿನ ವರಮಹಾಲಕ್ಷ್ಮಿ ಫೆಸ್ಟಿವಲ್ ಹಬ್ಬ. ಸಮಸ್ತ ಭಾರತೀಯರಿಗೂ ನಾನು ಹಲವಾರು ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಮೊದಲು ನಾವು ಭಾರತೀಯರು ದೇವರು ಅಂದರೆ ಯಾರು ಅನ್ನುವಂತಹ ನಿಜವಾದ ಕಾನ್ಸೆಪ್ಟನ್ನು ತಿಳ್ಕೋಬೇಕು. ನಂಬರ್ 1. ನಂಬರ್ 2, ಲಕ್ಷಾಂತರ ಜನರು ಈ ದಿನ ಈ ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡೋರು ಮಾಡಿದ್ದಾರೆ. ವ್ರತ ಮಾಡೋಕ್ಕೆ ಆಗದೇ ಇರುವಂತಹವರು ಪೂಜೆಯನ್ನು ಮಾಡಿದ್ದಾರೆ. ನಾನು ಬೆಳಗ್ಗೆಯಿಂದ 4 ಜನ ಭಕ್ತರ ಮನೆಯಲ್ಲಿ ಪೂಜೆಯನ್ನು ಮುಗಿಸಿ ಬಂದಿದ್ದೀನಿ. ಆದರೆ ನಾನು ಅಲ್ಲಿ ಮಾಡಿ ಬಂದಿರುವುದು ಈ ಮಹಾಪಂಚಭೂತಗಳ ಪೂಜೆ. ಅದನ್ನು ನೀವು ವರಮಹಾಲಕ್ಷ್ಮಿ ಪೂಜೆ ಅಂತ ಬೇಕಾದ್ರೂ ಕರಿಬಹುದು, ಅಥವಾ ಲಕ್ಷ್ಮೀ, ಸರಸ್ವತಿ, ಪಾರ್ವತಿ, ದುರ್ಗಾ ಮಾತೆ ಅಂತ ಬೇಕಾದರೂ ಕರಿಬಹುದು. ಯಾವುದೇ ಹೆಸರಿಂದ ಕರೀರಿ. ಆದರೆ ನಾವು ಮಾಡಿರುವಂತಹ ಪೂಜೆ ಈ ಪೃಥ್ವಿ ಮತ್ತು ಗಂಗೆ ಅನ್ನುವಂತಹ ಪಂಚಭೂತಗಳಲ್ಲಿ ಒಂದಾದಂತಹ ಸ್ತ್ರೀಶಕ್ತಿಯ ಪೂಜೆ. ಅದನ್ನು ನಾವು ವರಮಹಾಲಕ್ಷ್ಮಿ ಪೂಜೆ ಅಂತ ಹೇಳ್ತೀವಿ. ನಾನು ಹೇಳಿದ ಹಾಗೆ ಲಕ್ಷಾಂತರ ಜನರು ಅಥವಾ ಕೋಟ್ಯಾಂತರ ಜನರು ಈ ದಿನ ಈ ಒಂದು ವ್ರತವನ್ನು ಅಥವಾ ಹಬ್ಬವನ್ನು, ಹಬ್ಬ ಅಂತ ಹೇಳಬಾರ್ದು, ಪೂಜೆಯನ್ನು ಆಚರಣೆ ಮಾಡಿರಬಹುದು. ಇಷ್ಟು ಜನ ಪೂಜೆಯನ್ನು ಮಾಡ್ತಾರೆ, ಒಂದು ವ್ರತವನ್ನು ಮಾಡ್ತಾರೆ, ಆದರೆ ಅವರ ಕಷ್ಟಗಳು ನಿವಾರಣೆ ಆಗೋದಿಲ್ಲ. ಅವರ ಮನೆಯಲ್ಲಿ ಒಂದು ಸಂತೋಷ, ಸೌಖ್ಯ, ಹಣ, ಅವ್ರಿಗೆ ಏನು ಅಭಿಲಾಷೆಗಳಿದೆಯೋ ಆಸೆಗಳಿದೆಯೋ ಅದ್ಯಾವುದೂ ಈಡೇರುವುದಿಲ್ಲ. ಇನ್ನು ಕೆಲವರು ಬರೀ ವ್ರತಗಳ ಪೂಜೆಗಳಲ್ಲ, ವರ್ಷ ಪೂರ್ತಿ ದೇವಸ್ಥಾನಗಳು, ಹೋಮ, ಪೂಜೆ, ಹವನ ಪ್ರತಿದಿನ ಮಾಡುವಂತಹವರು ಇದ್ದಾರೆ. ಆದರೆ ಇವರು ಯಾರಿಗೂ ಕೂಡ ಕೆಲವರನ್ನು ಬಿಟ್ಟು, ಬೆರಳೆಣಿಕೆಯಷ್ಟು ಜನರನ್ನು ಬಿಟ್ಟು ಇನ್ನು ಲಕ್ಷಾಂತರ ಜನರಲ್ಲಿ ಆ ಬಡತನ ಅನ್ನೋದು ಹಾಗೆ ಇರ್ತದೆ. ಆ ನೋವುಗಳು, ದುಃಖಗಳು, ಹಣದ ಕೊರತೆ, ಐಶ್ವರ್ಯದ ಕೊರತೆ, ಏನು ಅವರು ಬಯಸುವಂತಹ ಒಂದು ಒಳ್ಳೆ ಕೆಲಸಗಳು ಆಗೋದಿಲ್ಲ. ಕಾರಣ ಏನು? ಕಾರಣ ಇಷ್ಟೇ, ಪ್ರತಿಯೊಬ್ಬರು ನೀವು ಒಂದು 100 ಜನ ಗೃಹಿಣಿಯರ ಕೈನಲ್ಲಿ ಅಡುಗೆ ಮಾಡಿಸಿ, ಯಾರಿಗೆ ಆ ಅಡುಗೆ ಮಾಡುವಂತಹ ಅಂದರೆ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಒಂದೇ ಥರದ್ದು ಕೊಡಿ, ಒಂದೇ ಅಥವಾ ಒಂದು ಎರಡು ಐಟಮ್ಗಳನ್ನು ಹೇಳಿ ರೆಮಿಡಿನ. 100 ಜನ ಗೃಹಿಣಿಯರ ಕೈಲಿ ಅಡುಗೆ ಮಾಡಿಸಿದ್ರೆ ಯಾರಿಗೆ ಅಡಿಗೆ ವಿಧಾನ ಚೆನ್ನಾಗಿ ಗೊತ್ತಿರ್ತದೆ, ಆ ಅಡಿಗೆಯ ವಿಧಾನ ಗೊತ್ತಿರೋರ ಕೈನಲ್ಲಿ ರುಚಿ ರುಚಿಯಾದಂತಹ ಶುಚಿಯಾದಂತಹ ಆರೋಗ್ಯಕ್ಕೆ, ನಾಲಿಗೆಗೆ ಮತ್ತು ದೇಹಕ್ಕೆ ಆರೋಗ್ಯವನ್ನು ಕೊಡುವಂತಹ ರುಚಿಯಾದ ಅಡುಗೆಯನ್ನು ಮಾಡ್ತಾರೆ. ಯಾಕೆ ಅಂದರೆ ಅವರಿಗೆ ಅಡಿಗೆಯ ವಿಧಾನ ಗೊತ್ತು. ಇನ್ನು ಅದರಲ್ಲಿ ಈ 100 ಜನದಲ್ಲಿ ಒಂದು ಇಬ್ಬರು ಮೂರು ಜನರ ಅಡಿಗೆ ವಿಧಾನ ಅದೇ ರೆಮಿಡಿ, ಒಂದೇ ಥರದ ಐಟಮ್, ಒಂದು ಎರಡು ಐಟಮ್ ಕೊಟ್ಟರೆ, ಅಂದರೆ ರೆಮಿಡಿ ಎರಡು, ಯಾವ ಥರ ಎರಡು ಥರದ್ದು, ಯಾವುದೊಂದು ಪುಲಾವ್ ಅಂತ ಇಟ್ಕೊಳ್ಳಿ, ಅಥವಾ ಯಾವುದೋ ಒಂದು ಪಾಯಸ ಅಂತ ಇಟ್ಕೊಳ್ಳಿ, ಹಾಗೆ ಅಥವಾ ಇನ್ಯಾವುದೋ ಮತ್ತೊಂದು ಕೋಸಂಬರಿ ಅಂತ ಇಟ್ಕೊಳ್ಳಿ. ಕೆಲವರು ಅವ್ರದ್ದು ಕೈ ರುಚಿ ಅಂತ ಹೇಳ್ತಾರೆ. ಅದು ಕೈ ರುಚಿ ಅಲ್ಲ, ಅಡಿಗೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋ ವಿಧಾನ ಅವರಿಗೆ ತಿಳಿದಿರ್ತದೆ. ಹಾಗಾಗಿ ಆ ಒಂದು ಆಹಾರ ರುಚಿ ಮತ್ತು ಶುಚಿ, ಆರೋಗ್ಯಕ್ಕೂ ಒಳ್ಳೆಯದಾಗಿರ್ತದೆ. ಇಷ್ಟೆಲ್ಲ ಮತ್ತಷ್ಟು ತಿನ್ನಬೇಕು ಅಂತ ಅನಿಸ್ತದೆ. ಅದೇ ರೀತಿ ವ್ಯವಸಾಯದ ವಿಧಾನ ಯಾರಿಗೆ ಗೊತ್ತಿರ್ತದೋ, ಅಂದರೆ ಯಾವ ಟೈಮ್ನಲ್ಲಿ ಯಾವ ಮಳೆ ಬೀಳ್ತದೆ, ಯಾವ ಮಳೆನಲ್ಲಿ ಯಾವ ಬೆಳೆನ ಹಾಕಬೇಕು, ಭೂಮಿಯನ್ನು ಹೇಗೆ ಉಳುಮೆ ಮಾಡಬೇಕು, ಅದು ಹದ ಹೇಗಿರಬೇಕು, ಬಿತ್ತನೆ ಕ್ರಮ ಹೇಗಿರಬೇಕು, ಯಾವಾಗ ಕಳೆ ಕೀಳಬೇಕು, ಯಾವಾಗ ಔಷಧಿ ಹೊಡಿಬೇಕು, ಯಾವಾಗ ನಾಟಿ ಮಾಡಬೇಕು, ಈ ಒಂದು ವ್ಯವಸಾಯದ ವಿಧಾನ ಯಾರಿಗೆ ಗೊತ್ತಿರ್ತದೋ ಅವನು ಉತ್ತಮವಾದಂತಹ ರೈತನಾಗ್ತಾನೆ. ಅದೇ ಬೆಳೆಯನ್ನು ಸಾವಿರ ಜನ, ಒಂದು ಹೂವು ಇರಬಹುದು, ಒಂದು ಆನಿಯನ್ ಇರಬಹುದು, ಅಥವಾ ಒಂದು ಟೊಮೊಟೊ ಇರಬಹುದು, ಒಂದು ಬದನೆಕಾಯಿ ಇರಬಹುದು, ಅದೇ ಬೆಳೆಯನ್ನು ಇನ್ನೂ ಕೋಟ್ಯಾಂತರ ಜನ ಬೆಳೆದಿರ್ತಾರೆ, ಅವರ ಬೆಳೆ ಲಾಸ್ ಆಗಿರ್ತದೆ. ಯಾಕೆಂದರೆ ಅವರಿಗೆ ಆ ವ್ಯವಸಾಯದ ವಿಧಾನಗಳು ಗೊತ್ತಿರೋದಿಲ್ಲ, ಲಾಸ್ ಆಗ್ತದೆ. ನಿಮಗೆ ಅಡಿಗೆ ಮಾಡುವ ವಿಧಾನ ಗೊತ್ತಿಲ್ಲ ಅಂದರೆ ಅಡಿಗೆ ವೇಸ್ಟ್ ಆಗ್ತದೆ, ಅಂದರೆ ಅದು ತಿನ್ನೋದಕ್ಕೆ ಯೋಗ್ಯವಾಗಿರೋದಿಲ್ಲ. ಅದೇ ರೀತಿ ಈ ಒಂದು ಪಾಕವಿಧಾನ ಅಂತ ಇದೆ. ಯಾವುದೇ ಒಂದು ಸಿಹಿ ತಿಂಡಿಗಳನ್ನು ಮಾಡಿದ್ರೆ ಆ ಪಾಕವಿಧಾನ ಗೊತ್ತಿಲ್ಲ ಅಂದರೆ ಇಡೀ ಆ ಅಡಿಗೆನೇ ಕೆಟ್ಟೋಗ್ತದೆ, ವೇಸ್ಟ್ ಆಗೋಗ್ತದೆ. ನೀವು ಕಷ್ಟಪಟ್ಟು ತಿನ್ಬೋದು, ಅದರಿಂದ ಒಳ್ಳೆಯದೇನು ಆಗೋದಿಲ್ಲ. ಅದೇ ರೀತಿ ಯೋಗ ಅನ್ನುವಂತಹ ಒಂದು ವಿಧಾನ ಇದೆ. ಯೋಗದ ವಿಧಾನ, ಮನುಷ್ಯ ಹೇಗೆ ಮುಕ್ತಿ ಪಡ್ಕೋಬೇಕು, ಅವನು ಮೆಂಟಲಿ ಫಿಸಿಕಲ್ಲಿ ಹೇಗೆ ಅವನು ಚೆನ್ನಾಗಿರಬೇಕು ಅನ್ನೋದ್ರ ಬಗ್ಗೆ. ಈ ಯೋಗ ವಿಧಾನ ಗೊತ್ತಿಲ್ಲದೆ ಇಡೀ ಭಾರತದಾದ್ಯಂತ ಜನರು ಸರ್ಕಸ್ ಮಾಡೋದು ಶುರು ಮಾಡಿದ್ದಾರೆ. ತಪ್ಪು ತಪ್ಪು ರೀತಿಯಲ್ಲಿ ಯೋಗವನ್ನು ತಂದಿಟ್ಬಿಟ್ಟಿದ್ದಾರೆ. ಅದರಿಂದ ಬೇಕಾದಷ್ಟು ಅನಾಹುತಗಳಾಗ್ತಾ ಇದೆ, ಯಾರಿಗೂ ಏನು ಪ್ರಯೋಜನಗಳು ಆಗ್ತಾ ಇಲ್ಲ. ಅದೇ ರೀತಿಯಲ್ಲಿ ಸಂಗೀತದಲ್ಲಿ ಒಂದು ವಿಧಾನ ಇದೆ. ಲಯ, ತಾಳ, ಸ್ವರ, ಈ ರೀತಿ ವಿಧಾನ ಇದೆ.
ಆ ರೀತಿ ಹಾಗೆಯೇ ಅವರು ಆ ವಿಧಾನದಲ್ಲೇ ಸಂಗೀತ ಯಾವ ರೀತಿ ಇದೆ, ಸಂಗೀತದ ವಿಧಾನದಲ್ಲೇ ಹಾಡಿದ್ರೆ ಅದು ಕೇಳೋದಕ್ಕೆ ಶ್ರುತಿ ಹಿಡಿದು ಶ್ರುತಿ, ತಾಳ, ಮೇಳ ಇದೆಲ್ಲ ಇದೆ. ಸೊ ಪಲ್ಲವಿ, ರಾಗ ಈ ಪ್ರಕಾರವಾಗಿಯೇ ಸಂಗೀತ ಹಾಡಿದ್ರೆ ಆ ಸಂಗೀತಕ್ಕೆ ಒಂದು ಬೆಲೆ ಇದೆ, ಕೇಳೋದಕ್ಕೂ ಹಿತವಾಗಿರ್ತದೆ. ಸಂಗೀತದ ವಿಧಾನ ಗೊತ್ತಿಲ್ಲದೇ ನನಗೂ ಹಾಡಾಡೋಕೆ ಬರ್ತದೆ ಅಂತೇಳಿ ಏನೋ ಹಾಡಾಡಿದ್ರೆ ಅದು ಸಂಗೀತ ಆಗುವುದಿಲ್ಲ. ಅದೇ ರೀತಿ ಔಷಧಗಳನ್ನು ತಗೊಳ್ಳೋದಕ್ಕೂ ಒಂದು ವಿಧಾನ ಇದೆ, ಔಷಧಿ ಕೊಡೋದಕ್ಕೂ ಒಂದು ವಿಧಾನ ಇದೆ, ಔಷಧಿ ತಗೊಳ್ಳೋದಕ್ಕೂ ಒಂದು ವಿಧಾನ ಇದೆ. ಯಾವ ಕಾಯಿಲೆ ಸಿಂಪ್ಟಮ್ಸ್ ಏನು, ಅವರ ವಯಸ್ಸೇನು, ಅವ್ರದ್ದು ಪ್ರಕೃತಿ, ದೇಹದ ಪ್ರಕೃತಿ ಏನು, ಇವರಿಗೆ ಈ ಒಂದು ಕಾಯಿಲೆಗೆ ಯಾವ ಔಷಧಿ ಸೂಕ್ತವಾದದ್ದು, ಅದನ್ನು ಹೇಗೆ ತಗೋಬೇಕು ಅನ್ನುವಂತಹ ವಿಧಾನ ಇದೆ. ಅದನ್ನು ಬಿಟ್ಟು ಬೇರೆ ವಿಧಾನಗಳಲ್ಲಿ ತಗೊಂಡ್ರೆ ಅವರ ಕಾಯಿಲೆ ಗುಣ ಆಗುವುದಿಲ್ಲ. ಅದೇ ರೀತಿಯಾಗಿ ಪೂಜಾ ವಿಧಾನವೂ ಕೂಡ ತುಂಬ ಹಿಂಡೆಪ್ತಾಗಿದೆ. ನಾನು ಪೂಜೆ ಮಾಡ್ತೀನಿ ಅಂತೇಳಿ ಆಡಂಬರದ ಪೂಜೆ ಲಕ್ಷಾಂತರ ಜನ ಮಾಡ್ತಾರೆ. ಅಂದರೆ ಜನರಿಗೆ ತೋರ್ಪಡಿಕೆಗೆ ಅವ್ರದ್ದು ಸಿಲ್ವರ್ ಇರಬಹುದು, ಗೋಲ್ಡ್ ಇರಬಹುದು, ಆ ಅಲಂಕಾರ, ಆ ಜಗಮಗ, ಆ ಹೂವಿನ ಅಲಂಕಾರ, ವಿಡಿಯೋ, ಫೋಟೋ, ಸೊ ಅವರ ಅಲಂಕಾರಗಳನ್ನು ನೋಡಬೇಕು ಅಂತಲೇ ತುಂಬ ಜನರನ್ನ ಮನೆಗೆ ಇನ್ವೈಟ್ ಮಾಡುವಂತಹದ್ದು ಆಡಂಬರದ ಪೂಜೆ. ಇದು ಪೂಜಾ ವಿಧಾನ ಅಲ್ಲ. ಮತ್ತೊಂದು ವಿಧಾನ ಇದೆ, ಇದು ಇರುವಂಥವರಿಗೆ, ಇಲ್ಲದೇ ಇರುವಂಥವ್ರದ್ದು ಮತ್ತೊಂದು ವಿಧಾನ ಇದೆ. ನಾವು ಬಡವರು, ಸೊ ನನಗೆ ಪೂಜೆ ಗೊತ್ತಿಲ್ಲ, ಪೂಜಾ ವಿಧಾನ ಗೊತ್ತಿಲ್ಲ, ಶ್ಲೋಕಗಳು ಗೊತ್ತಿಲ್ಲ, ಪೂಜೆನ ಹೇಗೆ ಮಾಡಬೇಕು ಅಂತ ಗೊತ್ತಿಲ್ಲ, ಭಕ್ತಿ ಹೊಂದಿದ್ರೆ ಸಾಕು, ಭಕ್ತಿಯಿಂದ ನಮ್ಮ ಮನೆಯಲ್ಲಿ ಏನೋ ಒಂದು ಹಾಕ್ಬಿಟ್ಟು ಏನೋ ದೇವ್ರನ್ನ, ಆ ತಾಯಿನ, ಜಗನ್ಮಾತೆನ, ಸೊ ಪಂಚಭೂತಗಳನ್ನು ಕೈ ಮುಗಿದ್ಬಿಟ್ರೆ ಸಾಕು, ದೇವ್ರ ಹೆಸರು ಹೇಳ್ಕೊಂಡು ನನಗೆ ಒಳ್ಳೇದಾಗ್ತದೆ ಅನ್ನುವಂತಹ ಭಾವನೆ ಇದೆ. ಇದು ಕೂಡ ಶುದ್ಧ ತಪ್ಪು. ಹೌದು, ಭಕ್ತಿ ಇರಬೇಕು. ಭಕ್ತಿಯ ಒಳಗೆ ಪೂಜಾ ವಿಧಾನವನ್ನು ಕಲ್ತಿರಬೇಕು. ನೀವು ಆಡಂಬರದ ಪೂಜೆ ಬೇಕಿಲ್ಲ. ನೀವು ಬೆಳ್ಳಿಯ ಚಿನ್ನ ಅಲಂಕಾರ, ಯಾವುದು ನಿಮಗೆ ದೀಪಾಲಂಕಾರ ಆಗಿರ್ಬೋದು, ಹೂವಿನ ಅಲಂಕಾರ ಇರ್ಬೋದು, ಮತ್ತೊಂದು ಮಗದೊಂದು ಇದೆಲ್ಲ ಬೇಕಿಲ್ಲ. ಬಾಳೆ ಎಲೆ, ಮಾವಿನ ಸೊಪ್ಪು, ಸೊ ಕಳಸ ಪೂಜುವಂಥ ವಿಧಾನ, ಸೊ ಆ ಕಳಸಕ್ಕೆ ನೀವು ಪ್ರಾಣ ಪ್ರತಿಷ್ಠಾಪನೆ ಮಾಡುವಂಥ ವಿಧಾನ, ಅರಿಶಿಣ, ಕುಂಕುಮ, ಗಂಧ, ವಿಭೂತಿ, ಅಕ್ಷತೆ, ಸೊ ನಿಮ್ಮಲ್ಲಿ ಇರುವಂತಹದ್ದು ಒಂದು ಹಣ್ಣು ಕಾಯಿ, ಇದರಲ್ಲೇ ಶ್ಲೋಕಗಳು, ಮಂತ್ರಗಳು, ಪೂಜಾ ವಿಧಾನಗಳು, ಯಾವುದನ್ನು ಹೇಗೆ ಮಾಡಬೇಕು, ದೀಪಾರಾಧನೆ ಹೇಗೆ ಮಾಡಬೇಕು, ಭೂಮಿ ಪೂಜೆ ಹೇಗೆ ಮಾಡಬೇಕು, ಕಳಸಾರಾಧನೆ ಹೇಗೆ ಮಾಡಬೇಕು, ಸೊ ಹಾಗೆ ಆ ಕಳಸಕ್ಕೆ ಆ ಪ್ರಾಣ ಪ್ರತಿಷ್ಠಾಪನೆ ಹೇಗೆ ಮಾಡಬೇಕು, ಅಂದರೆ ಈ ಮಹಾಪಂಚಭೂತಗಳನ್ನು ಕಳಸದಲ್ಲಿ ಹೇಗೆ ಆವಾಹನೆ ಮಾಡಬೇಕು, ಅದಕ್ಕೆ ನೈವೇದ್ಯ ಹೇಗೆ ಮಾಡಬೇಕು, ಸೊ ಇದೆಲ್ಲ ಶಾಸ್ತ್ರೋಕ್ತವಾಗಿದೆ. ಈ ಮತ್ತು ಆ ಶ್ಲೋಕಗಳು, ಮಂತ್ರಗಳ ಉಚ್ಚಾರಣೆ ಹೇಗೆ ಮಾಡಬೇಕು, ಈ ಪೂಜಾ ವಿಧಾನಗಳು, ಇದನ್ನು ತಿಳಿದಂತಹ, ಈ ಪೂಜಾ ವಿಧಾನವನ್ನು ತಿಳಿದಂತಹ ಸೊ ಪೌರೋಹಿತರಿಂದ ಅಥವಾ ನಮ್ಮಂಥವರಿಂದ ತಿಳಿದಂತಹವರಿಂದ ಪೂಜೆ ಮಾಡಿಸೋದು ಒಳ್ಳೆಯದು. ಪುರೋಹಿತರನ್ನ ಕರೆದು ನಮಗೆ ಅಷ್ಟೆಲ್ಲ ದುಡ್ಡು ಕೊಟ್ಟು ಅವ್ರು ಹೇಳೋ ಥರ ಗ್ರ್ಯಾಂಡಾಗಿ ಮಾಡಬೇಕು ಅಂತೇನಿಲ್ಲ. ಇರುವುದರಲ್ಲೇ ನಿಮಗೆ ಸಿಗುವಂತಹ ಪುಷ್ಪಗಳಲ್ಲೇ ಕೇವಲ ಬಿಲ್ವಪತ್ರೆ, ತುಳಸಿ ಇಂತಹದ್ರಲ್ಲೇ ನಿಮ್ಮ ಮನೆಯಲ್ಲಿರುವಂತಹ ವಸ್ತುಗಳನ್ನೇ ಇಟ್ಟು ಪೂಜಾದ ವಿಧಿವಿಧಾನಗಳು ಶಾಸ್ತ್ರೋಕ್ತವಾಗಿ ಪೂಜೆ ಮಾಡಿದ್ರೆ ಅದರ ಪೂರ್ಣ ಫಲ ನಿಮಗೆ ಸಿಗ್ತದೆ. ಇಲ್ಲ ನಿಮಗೆ ಪುರೋಹಿತರುಗಳನ್ನು ಅಂದರೆ ಪುರೋಹಿತರುಗಳು ಅಂದರೆ ಇಡೀ ದೇಶದಲ್ಲಿರುವಂತಹ ಸರಿಯಾಗಿ ಪೂಜಾ ವಿಧಾನ ಗೊತ್ತಿಲ್ಲದೆ ಬರೀ ಹಣಕ್ಕಾಗಿ ಸೊ ವೃತ್ತಿಗಾಗಿ ಮಾಡುವಂತಹವ್ರನ್ನ ನೀವು ದಯವಿಟ್ಟು ಕರೀಲೇಬೇಡಿ. ಅದರ ಬಗ್ಗೆ ಸಂಪೂರ್ಣ ಜ್ಞಾನ ಇರುವಂಥವ್ರು ಅಂತಹವ್ರನ್ನ ಕರೆದ್ರೆ ಬೇಕಾದಷ್ಟು ತುಂಬ ಅದನ್ನು ಒಂದು ಕಾಣಿಕೆನ ಕೇಳ್ತಾರೆ, ದಕ್ಷಿಣೆ ಕೇಳ್ತಾರೆ ಅನ್ನೋದಾದರೆ ಆ ಪೂಜಾ ವಿಧಾನಗಳನ್ನು ನೀವೇ ತಿಳ್ಕೋಬೇಕು. ಬೇರೆದು ಪ್ರಪಂಚದಲ್ಲಿ ಇಲ್ಲದ್ದೇ ನೋಡಬಾರದನ್ನು ಗಂಟೆಗಟ್ಟಲೆ ನೋಡ್ತಿರ್ತೀರಿ, ತಿಳ್ಕೊಳ್ಳೋದನ್ನು ವರ್ಷಾಂಗಟ್ಟಲೆ ಬೇಡದಿರುವಂತಹ ವಿಚಾರಗಳನ್ನು, ಸೊ ಜೀವನವನ್ನು ಇಡೀ ಸೊಸೈಟಿಯನ್ನು ಹಾಳು ಮಾಡುವಂತಹದನ್ನು ನೋಡ್ತೀರಿ, ತಿಳ್ಕೊತೀರಿ, ಅದಕ್ಕೆ ಪ್ರಿಫರೆನ್ಸ್ ಕೊಡ್ತೀರಿ. ಒಂದು ಪೂಜಾ ವಿಧಾನ ಹೇಗೆ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳೋದಕ್ಕಾಗೋದಿಲ್ವಾ ನಿಮಗೆ? ಸೊ ಅಲಂಕಾರಕ್ಕೆ, ಬೇರೆ ಬೇರೆ ವಿಚಾರಗಳಿಗೆ, ಅಂದರೆ ಯಾವುದು ಮನುಷ್ಯನಾದವನು ಮಾಡಬಾರ್ದು ಇಂತಹಕ್ಕೆ ಜಾಸ್ತಿ ಫೋಕಸ್ ಮಾಡ್ತೀರಿ, ಟೈಮ್ ಕೊಡ್ತೀರಿ, ಹಗಲು ರಾತ್ರಿ. ಈ ಪೂಜಾ ವಿಧಾನವನ್ನು ತಿಳ್ಕೊಳ್ಳೋದಕ್ಕೆ ಕಲ್ತ್ಕೊಳ್ಳಿ. ನಿಮಗೆ ಪುರೋಹಿತರ ಕೈಲಿ ನಿಮ್ಗೆ ಅಷ್ಟು ಪೇಷನ್ಸ್ ಇಲ್ಲ, ನಮಗೆ ಟೈಮ್ ಇಲ್ಲ ಅಂದರೆ ಸೊ ಇರುವಂತಹವರು ನಮ್ಮಂತಹವರು ತಿಳಿದವರಂತರಿಂದನೇ ಆ ಪೂಜಾ ವಿಧಾನವನ್ನು ಮಾಡಿಸ್ಬೇಕು ಕರೆದು. ಇಲ್ಲ ಅಂಥವ್ರನ್ನ ಕರೆಯೋದಕ್ಕೆ ನಮಗೆ ಆಗೋದಿಲ್ಲ ಅಂದರೆ ಆ ಪೂಜಾ ವಿಧಾನಗಳನ್ನು ನೀವೇ ತಿಳ್ಕೊಂಡು ಶಾಸ್ತ್ರೋಕ್ತವಾಗಿ ಮಾಡಿದ್ರೆ ಮಾತ್ರ ನಿಮಗೆ ಆ ಪೂಜೆಯ ಪೂರ್ಣ ಫಲ ಸಿಗುವಂತಹದ್ದು. ಇಲ್ಲದೆ ನೀವು ಆಡಂಬರದ ಪೂಜೆ ಅಥವಾ ನಿಮಗೆ ಶಾಸ್ತ್ರೋಕ್ತವಾಗಿ ಪೂಜೆ ಮಾಡೋಕ್ಕೆ ಬರದೆ ನೀವು ಎಷ್ಟೇ ವರ್ಷ ನೀವು ಶೀರ್ಷಾಸನದಲ್ಲಿ ನಿಂತುಕೊಂಡು ಯಾವುದೇ ಪೂಜೆಗಳನ್ನು ಪ್ರತಿ ದಿವಸ ಮಾಡಿದ್ರೂ ಕೂಡ ಅದು ನೀರಿನ ಮೇಲೆ ಹೋಮ ಮಾಡ್ದಂಗೆ ಆಗ್ತದೆ. ನಾನು ಮೊದಲೇ ನಿಮಗೆ ಎಕ್ಸಾಂಪಲ್ ಕೊಟ್ಟಿದ್ದೀನಿ. ಪೂಜಾನ ಹೀಗೇ ಮಾಡಬೇಕು ಅಂತ ನಮ್ಮ ಶಾಸ್ತ್ರಗಳು, ಪುರಾಣಗಳು, ಗ್ರಂಥಗಳು, ಸೊ ವೇದಗಳು, ಉಪನಿಷತ್ತುಗಳು ಇದೆ. ಯಾಕೆಂದರೆ ನಾನು ಇದನ್ನು ಸುಮ್ಮನೆ ಹೇಳ್ತಾ ಇಲ್ಲ, ಇದ್ರ ಬಗ್ಗೆ ನನಗೆ ಸ್ವಂತ ಅನುಭವ ಹಾಗೆ ಹೇಳ್ತಾ ಇರೋದು. ಹಾಗೆ ಪೂಜೆನ ಹೀಗೇ ಮಾಡಬೇಕು ಅಂತ ಇದೆ. ನಾನು ಹೇಳಿದಾಗ ತುಂಬ ಜನಕ್ಕೆ ಭಕ್ತಿ ಒಂದಿದ್ದರೂ ಸಾಕು ದೇವರು ಹೊಲಿತಾನೆ, ಇದು ಶುದ್ಧ ಸುಳ್ಳು. ಈಗ ನಿಮಗೆ ಭಕ್ತಿ ಇದೆ, ಸೊ ನಿಮ್ಮ ಜಮೀನ ಹತ್ರ ಹೋಗಿ ನಿಂತ್ಕೊಂಡು ಭಕ್ತಿಯಿಂದ ನೀವು ಕೈ ಮುಗಿದ್ಬಿಟ್ಟು ಆ ಬೆಳೆ ಏನಿದೆ ನಿಮ್ಮ ಕಾಳು ಅಥವಾ ನೀವು ರಾಗಿನೋ ಬೇಳೆನೋ ಅಕ್ಕಿನೋ ಗೋಧಿನೋ ಇನ್ನೊಂದು ಮತ್ತೊಂದು ಏನು ಜಮೀನಿಗೆ ಹೀಗೆ ನೀವು ಹೆರ್ಸ್ಬಿಟ್ಟು ಬಂದುಬಿಟ್ರೆ ನಿಮಗೆ ಬೆಳೆ ಬರೋದಿಲ್ಲ. ಅಷ್ಟೊಂದು ಭಕ್ತಿಯಿಂದ ನಾನು ಬೆಳೆ ಹಾಕಿದ್ದೀನಿ, ಬರ್ತಿಲ್ಲ. ಅದಕ್ಕೆ ಪ್ರೊಸೀಜರ್ ಇದೆ, ವ್ಯವಸಾಯದ ಪ್ರೊಸೀಜರ್ ಇದೆ. ಆಗ ಮಾಡಿದ್ರೇ ನಿಮ್ಗೆ ಆ ಬೆಳೆ ನಿಮ್ಮ ಕೈ ಸೇರೋದು, ನಿಮಗೆ ಪೂರ್ಣ ಫಲ ಸಿಗೋದು.
ಹಾಗೆ ನೀವು ಓದುವ ವಿಧಾನ, ನೀವು ಪುಸ್ತಕನ ನಾಳೆ ಎಕ್ಸಾಮ್ ಅಂದಾಗ ಭಕ್ತಿಯಿಂದ ಸರಸ್ವತಿ ನನ್ನನ್ನು ಈ ವರ್ಷ ಪಾಸ್ ಮಾಡಿಸು ಅಂಥೇಳಿ ನೀವು ಭಕ್ತಿಯಿಂದ ಕೈ ಮುಗಿದುಬಿಟ್ಟು 100 ಸಾರಿ ಬೇಡ್ಕೊಂಡು ನೀವೇನೋ ಹರಕೆ ಕಟ್ಕೊಂಡು ನಾಳೆ ಬೆಳಗ್ಗೆ ಎಕ್ಸಾಮ್ ಬರೀಕ್ಕೆ ಹೋದರೆ ನಾಳೆ ಬೆಳಗ್ಗೆಗೆ ನೀವು ಪಾಸ್ ಆಗೋದಿಲ್ಲ. ಅದಕ್ಕೂ ಓದುವಂತಹ ವಿಧಾನ ಇದೆ. ಹೀಗೆ ಓದಬೇಕು, ಇಷ್ಟು ಗಂಟೆಗೆ ಓದಬೇಕು, ಇಷ್ಟು ಗಂಟೆಗೆ ಏಳಬೇಕು, ದಿನಕ್ಕೆ ಇಷ್ಟೊತ್ತು ಹೋಗಬೇಕು, ಓದಿದ್ದನ್ನು ತಲೆಗೆ ಹೇಗೆ ಹಾಕೋಬೇಕು ಅನ್ನೋದು ವಿಧಾನ ಇದೆ. ಆ ರೀತಿ ಹೋದ್ರೇ ಅದರ ಪೂರ್ಣ ಫಲ ನಿಮಗೆ ಸಿಗೋದು. ಯೋಗದಲ್ಲೂ ಅಷ್ಟೇ, ಯೋಗದಲ್ಲಿ ತುಂಬ ಅನಾಟಮಿ ಇದೆ, ಶಾಸ್ತ್ರಬದ್ಧವಾಗಿದೆ, ಆಧ್ಯಾತ್ಮವನ್ನು ತಿಳ್ಕೊಂಡು ಯೋಗ ಮಾಡಿದ್ರೆ ನಿಮ್ಗೆ ಅದರ ಪೂರ್ಣ ಫಲ ಸಿಗುವಂತಹದ್ದು. ಸಂಗೀತದ ಇಡೀ ಗಂಧಗಾಳಿಯನ್ನು ತಿಳ್ಕೊಂಡು ನೀವು ಸಂಗೀತ ಹಾಡಿದ್ರೆ ಅದರ ಪೂರ್ಣ ಫಲ ನಿಮಗೆ ಸಿಗೋದು. ಔಷಧಿಗಳನ್ನು ತೆಗೆದುಕೊಳ್ಳುವಂತಹ ಕ್ರಮದಲ್ಲಿ ನೀವು ಔಷಧಿ ತಗೊಂಡ್ರೆ ನಿಮ್ಮ ಸಮಸ್ಯೆ ಬಗೆಹರಿದು, ಇಲ್ಲಾಂದರೆ ಸಮಸ್ಯೆ ಬಗೆಹರಿದಿಲ್ಲ. ಪಾಕ ವಿಧಾನವನ್ನು ತಿಳ್ಕೊಂಡು ನೀವು ಎಲ್ಲ ಐಟಮ್ಗಳನ್ನು ಒಲೆ ಮೇಲೆ ಇಟ್ಟುಬಿಟ್ಟು ಸೊ ನನಗೆ ಅಡುಗೆ ಹಾಕಬೇಕು, ನಾನು ಅಂತ ಇರುವಂತಹ ಮೈಸೂರು ಪಾಕ ಹಾಕಬೇಕು, ಅಥವಾ ನಾನು ಅಂದ್ಕೊಂಡಿರುವಂತಹ ಎಲ್ಲ ತಿಂಡಿಗಳು ಇಲ್ಲ ಹಾಕಬೇಕು ಅಂತೇಳಿ ನೀವು ಭಕ್ತಿಯಿಂದ ಕೈ ಮುಗಿದು ಬಿಟ್ಟರೆ ನಿಮ್ಗೆ ಅಡುಗೆ ಆಗೋದಿಲ್ಲ. ಅಥವಾ ನಿಮ್ಗೆ ಏನೋ ಮನ್ಸಿಗೆ ಬಂದಾಗೆ ಯಾವುದನ್ನು ಹಾಕೋ ಟೈಮ್ನಲ್ಲಿ ಮಸಾಲೆ ಯಾವಾಗ ಹಾಕಬೇಕು, ಒಗ್ಗರಣೆ ಯಾವಾಗ ಹಾಕಬೇಕು, ಅದೆಷ್ಟು ಫ್ರೈ ಹಾಕಬೇಕು, ಅದು ಏನಾಗಬೇಕು, ಎಷ್ಟು ಮಾಡಬೇಕು, ಯಾವುದನ್ನು ಉಪ್ಪು ಎಷ್ಟು ಹಾಕಬೇಕು, ಖಾರ ಎಷ್ಟು ಹಾಕಬೇಕು, ಮಸಾಲೆ ಎಷ್ಟು ಹಾಕಬೇಕು, ಇದರ ವಿಧಾನಗಳು ಗೊತ್ತಿಲ್ಲದೆ ಇದ್ದರೆ ಆ ಅಡುಗೆ ಕೆಟ್ಟೋಗ್ತದೆ. ಅದೇ ರೀತಿ ಪೂಜೆಗೆ ಒಂದು ವಿಧಾನ ಇದೆ. ಆ ಕ್ರಮದಲ್ಲೇ ನೀವು ಪೂಜಾ ವಿಧಾನವನ್ನು ನಮ್ಮಂತಹ ತಿಳಿದವರಿಂದ, ಎಲ್ಲವರಿಂದ ಅಲ್ಲ ನಾನು ಹೇಳ್ತಾ ಇದ್ದೀನಿ, ನಿಮ್ಗೆ ಯಾರು ಪೂಜೆಗಳಿಗೆ ಬರ್ತಾರೆ ಅವರು ನಿಮಗೆ ಅರ್ಜೆಂಟಾಗಿ ಎಲ್ಲವನ್ನ ಅವರೇ ಮುಗಿಸಿ ಹೋಗ್ಬಿಡ್ತಾರೆ. ಆ ಥರದ್ದು ನಿಮ್ಗೆ ಯಾವುದೇ ಪೂರ್ಣ ಫಲ ಸಿಗೋದಿಲ್ಲ. ಪ್ರತಿ ಒಂದು ಮಂತ್ರ ಉಚ್ಚಾರಣೆಗಳು ಶಾಸ್ತ್ರಬದ್ಧವಾಗಿ ನಿಮ್ಮ ಕೈಯಲ್ಲೇ ಮಾಡಿಸ್ಬೇಕು. ನಾನು ಊಟ ಮಾಡಿದ್ರೆ ನನ್ನ ಹೊಟ್ಟೆ ತುಂಬ್ತದೆ, ನೀವು ಊಟ ಮಾಡಿದ್ರೆ ನಿಮ್ಮ ಹೊಟ್ಟೆ ತುಂಬ್ತದೆ. ಹಾಗಾಗಿ ಪುರರಹಿತವನ್ನು ಬಯಸತಕ್ಕಂತಹವನು ಪುರೋಹಿತ ಗುರುಗಳು. ಪ್ರತಿ ಒಂದು ಶಾಸ್ತ್ರ ವಿಧಾನ, ಪೂಜಾ ವಿಧಾನವನ್ನು ನಿಮ್ಮ ಕೈನಲ್ಲೇ ಮಾಡಿಸ್ಬೇಕು. ನಿಮ್ಗೆ ಅಷ್ಟೊತ್ತು ಪೇಷನ್ಸ್ ಇರಬೇಕು. ಸೊ ಆವಾಗ ಮಾತ್ರ ಶಾಸ್ತ್ರಬದ್ಧವಾಗಿ ಮಾಡಿದ್ರೆ ಮಾತ್ರ ಅದರ ಪೂರ್ಣ ಫಲ ನಿಮಗೆ ಸಿಗುವಂತಹದ್ದು. ಇದು ನನಗೆ ಸುಮಾರು ಜನ ಬೆಳಗ್ಗೆಯಿಂದ ಒಂದು 4-5 ಜನ ಕೇಳಿದ್ರಿ, ನನಗೆ ಒಳ್ಳೆ ಟೈಮನ್ನು ಹೇಳಿ. ಅದಕ್ಕೂ ಅಷ್ಟೇ ಅಮೃತಗಳಿಗೆ, ವಿಷಗಳಿಗೆ ಮುಹೂರ್ತಗಳಿರ್ತದೆ. ಯಾವ ಟೈಮ್ನಲ್ಲಿ ಪೂಜೆ ಮಾಡಬೇಕು, ಯಾವ ಟೈಮ್ನಲ್ಲಿ ಪೂಜೆ ಮಾಡಬಾರ್ದು, ಪೂಜೆ ಮಾಡುವ ವಿಧಾನಗಳು ಅದೆಲ್ಲ ತುಂಬ ಪ್ರೊಸೀಜರ್ ಇದೆ. ಆ ರೀತಿಯಲ್ಲೇ ಮಾಡಬೇಕು. ದಿನಪೂರ್ತಿ ನಿಮ್ಗೆ ಇಷ್ಟ ಬಂದಾಗ ಹೇಗೆ ಬೇಕಾಗಿ ಮನಸ್ಸೋ ಇಚ್ಛೆ ಪೂಜೆ ಮಾಡಿದ್ರೆ ಅದರದ ಯಾವುದೇ ಪೂಜೆ ಮಾಡಿದ ಫಲ ನಿಮಗೆ ಸಿಗುವುದಿಲ್ಲ. ನಾನು ಹೇಳಿದ್ನಲ್ಲ, ಭಕ್ತಿ ಒಂದಿದ್ರೆ ಸಾಕು, ಅದು ಶುದ್ಧ ಸುಳ್ಳು. ಭಕ್ತಿಯ ಜೊತೆಗೆ ಪೂಜಾ ವಿಧಾನ ಗೊತ್ತಿರಬೇಕು. ಸೊ ನಾನು ನಿಮಗೆ ಎಕ್ಸಾಂಪಲ್ ಕೊಟ್ಟು ಹೇಳಿದ್ದೀನಿ, ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ನೀವು ಯಾವುದೇ ಒಂದು ಪೂಜೆಗಳನ್ನು ಮಾಡಿದ್ರೆ ನಿಮಗೆ ದೇವರುಗಳು ದೇವಸ್ಥಾನದಲ್ಲಿ, ಗುಡಿ, ಗೋಪುರ, ಮಸೀದಿ, ಮಂದಿರ, ಚರ್ಚ್ಗಳಲ್ಲಿ ಇಲ್ಲ. ದೇಹವೇ ದೇಗುಲ. ನಿಮ್ಮ ಮನೆಯಲ್ಲೇ ನೀವು ದೇವರನ್ನು, ಈ ಮಹಾಪಂಚಭೂತಗಳನ್ನು ಆವಾಹನೆ ಮಾಡ್ಕೋಬೋದು. ಮನೆಯಲ್ಲೇ ನೀವು ಪೂಜೆ ಮಾಡ್ಬೋದು. ನೀವು ಲಕ್ಷಾಂತರ ಖರ್ಚು ಮಾಡಿಕೊಂಡು, ಸಾವಿರಾರು ಖರ್ಚು ಮಾಡಿಕೊಂಡು ಈ ಪ್ರಪಂಚದ ಯಾವುದೇ ಮೂಲೆ ಮೂಲೆಗಳಿಗೆ ದೇವರ ದರ್ಶನಕ್ಕೆ ಅಂತ ಹೋಗುವುದು ಹುಚ್ಚುತನ, ದಡ್ಡತನ.
ಹೊರಗಡೆ ಎಲ್ಲೋ ಒಂದು ಕಲ್ಲಲ್ಲಾಗಲಿ, ಮಣ್ಣಲ್ಲಾಗಲಿ, ಮೆಟಲಲ್ಲಾಗಲಿ, ವಿಗ್ರಹಗಳಲ್ಲಾಗಲಿ ದೇವರಿಲ್ಲ. ಮೊದಲು ನಮ್ಮ ಭಾರತೀಯರು ಸನಾತನ ಸನಾತನ ನಂದು ಹಿಂದೂ ಧರ್ಮ ಅಂತ ಸುಮ್ಮನೆ ಏನೋ ಎಲ್ಲ ಹೇಳುವಂತಹದ್ದಲ್ಲ. ಇದೆಲ್ಲ ಕಟ್ಟುಕತೆ, ಸುಳ್ಳು, ಅವರವರ ಸ್ವಾರ್ಥಕ್ಕೋಸ್ಕರವಾಗಿ ಮಾಡಿಕೊಂಡಿರುವಂತಹದ್ದು. ಅಂತಹ ಇದೆಲ್ಲವನ್ನು ಬಿಟ್ಟು ಸೊ ನಿಜವಾದ ದೇವರು ಅಂದರೆ ಯಾರು ಅಂತ ತಿಳ್ಕೊಳ್ಳಿ. ಇದ್ರ ಬಗ್ಗೆ ನಂದು ಹಲವಾರು ವಿಡಿಯೋಗಳಿದೆ. ಇದ್ರ ಬಗ್ಗೆ ನೀವು ಹಿಂಗೇನಾದರೂ ಕಾಮೆಂಟ್ಸ್ ಇದ್ದರೆ ಅಥವಾ ತಿಳ್ಕೋಬೇಕು ಅನ್ನುವಂತಹ ಒಂದು ನೆಕ್ಸ್ಟು ಇವತ್ತು ವರಮಹಾಲಕ್ಷ್ಮಿ ಮುಗೀತು, ಬೇರೆ ಮುಂದಿನ ಈ ಗೌರಿ ಹಬ್ಬ, ಗಣೇಶ ಹಬ್ಬ ಅಂತ ಎಲ್ಲ ಏನು ಹೇಳ್ತಾರೆ, ಅಥವಾ ಪಕ್ಷಗಳು ಮುಂದಿನ ಯಾವುದೇ ಒಂದು ಶುಭ ಕಾರ್ಯಗಳನ್ನು ಮಾಡಬೇಕು ಅಂದರೆ ಸೊ ಅದನ್ನು ಹೇಗೆ ಮಾಡಬೇಕು, ಅದರ ಪ್ರೊಸೀಜರ್ ಏನು, ಅದರ ಪೂರ್ಣ ಫಲ ಸಿಗಬೇಕು ಅಂದರೆ ನನಗೆ ಏನು ಮಾಡಬೇಕು ಅನ್ನೋದನ್ನು ತಿಳ್ಕೋಬೇಕು ಅಂದರೆ ನೀವು ನಮಗೆ ಕಾಲನ್ನು ಮಾಡಬಹುದು. ನಮ್ಮ ಕಾಂಟ್ಯಾಕ್ಟ್ ನಂಬರ್ 9945123126. ಸರ್ವಜನೋ ಸುಖಿನೋ ಭವತ್ತು.